Mirchi Kannada ದಿನಕ್ಕೊಂದು ಸರ್ಪ್ರೈಸ್. ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ ರೈಸ್. ಮೂಡ್ ಫುಲ್ ಅಂಡ್ ಕ್ರಿಯೇಟಿವಿಟಿ ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ಚಿರು ಸರ್ ಇಲ್ಲದೆ ಇರುವಂತಹ ಈ ವಾತಾವರಣದಲ್ಲಿ ನಿಮ್ಮ ಮಗಳು ತಂದೆಯ ಪಾತ್ರವನ್ನು ಕೂಡ ನಿಭಾಯಿಸಬೇಕು.
ಹೌದು,
How she handling that sir?
Excellent. ನನ್ನ ನನಗಂತೂ ಯಾಕಂದರೆ ಹೆಣ್ಣಕ್ಕೆ ಅದೇ ಹೇಳ್ತೀನಲ್ಲ, ನಾನು ಒಂದು ಹೆಣ್ಣಾಗಿ ಮಾತಾಡೋಕ್ಕಾಗಲ್ಲ, ಹೆಂಗಳಿರ್ಬೋದು ನನಗೆ, ಆದರೆ ಆ ಹೆಣ್ಣಿಗೆ ಮಾತ್ರ ಆ ನೋವು ಗೊತ್ತಿರುತ್ತೆ. ಯಾಕಂದರೆ ಒಂದು ಗಂಡ ಅನ್ನೋದು it's something. ನಾನು ಹೇಳ್ತೀನಿ, ತಂದೆ ಇರಬೇಕು, ತಂದೆ ಹೋಗ್ಬಿಟ್ರೆ ಅಂತಂದರೆ ಕೂಡ ಅದೇನು ಫೀಲ್ ಆಗಲ್ಲ ಅವ್ರಿಗೆ, ಏಜ್ ಆಯಿತು ಹೋದು ಅಂತ. ಗಂಡ ಸಮಾನ ಸಮಾನ ವಯಸ್ಸಲ್ವಾ, ಒಂದು ಎರಡು ವರ್ಷ ಮೂರು ವರ್ಷ ಡಿಫ್ರೆನ್ಸ್ ಇರುತ್ತೆ. ಕೊನೆಯವರೆಗೂ ಅವನೇ ತಾನೇ ಇರಬೇಕಾಗಿತ್ತು. ಆ ಮೈನಸ್ ಆದಾಗ, ಅದು ಮಗು ಇದ್ದಾಗ, ಮಗು ಪ್ಲಸ್ ಇಲ್ಲದಾಗ ಅದು ತುಂಬ ಕಷ್ಟ. ಅದನ್ನು ನಡೆಸೋಬೇಕಾದ್ರೆ ಅವಳಿಗೆ ದೇವರೇ ಆ ಶಕ್ತಿ ಕೊಟ್ಟಿದ್ದಾನೆ. ಇನ್ಫ್ಯಾಕ್ಟ್ ಅದಕ್ಕಿಂತ ಹೆಚ್ಚಾಗಿ ಯಾರು ಎಷ್ಟೇ, ನಾನು ಯಾವತ್ತು ಹೇಳ್ತೀನಿ, ಧೈರ್ಯವಾಗಿರಮ್ಮ, ಧೈರ್ಯವಾಗಿ. ಅವಳು ಹೇಳ್ತೀನಿ, ಏನಪ್ಪ ಈ ಥರ ಹೇಳ್ತೀಯ, ಧೈರ್ಯವಾಗಿರು ಧೈರ್ಯವಾಗಿರು ಅಂತ. What is that word? ಬೇಕಿಲ್ಲ, ನಾನು ನಾನೇನು ಮಾಡ್ತಾಯಿದ್ದೀನಲ್ಲ, ನಾನು ನೋಡ್ಕೋತಾ ಇದ್ದೀನಲ್ಲ ಮಗು, ನೀನೇನು ಧೈರ್ಯವಾಗಿರಬೇಕು, ಮಾಡೋದೆಲ್ಲ ಮಾಡ್ತಾಯಿದ್ದೀನಿ. ಅಂಥ ಟೈಮಲ್ಲಿ ಏನಾಗುತ್ತೆ, ಒಂದೊಂದ್ಸಲಿ ಮಗು ಅಳುತ್ತೆ, ಹಠ ಮಾಡ್ತಾನೆ, ಕೋಪ ಬರುತ್ತೆ ಅವಳಿಗೆ. ಆ ಕೋಪ ಬರ್ತಾ ಇರೋದು ಯಾಕೆ ಅಂದರೆ ತಂದೆ ಪೇರೆಂಟ್ಸ್ಗೂ ವಯಸ್ಸಾಗೋಗ್ಬಿಟ್ಟಿದೆ, ಮಗು ಚಿಕ್ಕದು, ನಾನು ಹಿಂಗೆ ನೋಡ್ಕೊಳ್ಳಿ, ಯಜಮಾನ ಇದ್ದರೆ ಎತ್ಕೊಂಡೋಗಿ ಆಟ ಆಡ್ಸ್ಕೊಂಬ ಅಂತ ಹೇಳ್ಬೋದಾಗಿತ್ತು, ಆ ವರ್ಡ್ ನೀನು ಯಾರಿಗೆ ಹೇಳಿ ನಾನೀಗ ಅಂತ ಯೋಚನೆ ಬರುತ್ತೆ. ಅದಕ್ಕೆ ಹೇಳೋದು, ಇಂಥ ಒಂದು ಸಮಯದಲ್ಲಿ ನಾನು ನಮ್ಮನೇಲಿ ಫೇಸ್ ಮಾಡ್ತಾ ಇದ್ದಾಗ, ನಾನು ಅವಳು ನೋಡಿದಾಗ ಎಷ್ಟೋ ಸಲ ಒಳಗಡೆ ಹೋಗಿ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡ್ತೀನಿ, how good she is, she is able to give a good education to son. ಆಟಗಳು ಆಡ್ತಾಳೆ, ಆಟಗಳು ಆಡಿಸ್ತಾಳೆ, ಎಲ್ಲವನ್ನೂ ಮಾಡ್ತಾಳೆ, ಊಟ ತಿನ್ನಿಸ್ತಾಳೆ. ಬೆಳೀತಾ ಬೆಳೀತಾ ಅವನು ಅವನು ಸಿಂಗಲ್ ಪೇರೆಂಟ್ಸ್ ಆಗಿ ಬಂದು ಬರ್ತಾ ಅವನು ಮುಂದೆ ಈಗಾಗಲೇ ಅವ್ನು ಮಾತಾಡೋದು ನೋಡಿದ್ರೆ ಅಯ್ಯೋ ತುಂಬ ಕಷ್ಟ ಅಷ್ಟೇ.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.